ನಾನು ಇವತ್ತು ಜೇವರ್ಗಿ ಸರ್ಕಾರಿ ಮಹಾವಿದ್ಯಾಲಯಕ್ಕೆ ಬಂದಿದ್ದೇನೆ. ಇವತ್ತು ಇಲ್ಲಿರ್ತಕ್ಕಂಥ ಗ್ರಂಥಾಲಯ ವ್ಯವಸ್ಥೆ ಬಹಳ ಅದ್ಭುತವಾದಂತಹ ಒಂದು ವ್ಯವಸ್ಥೆಯನ್ನು ನಾನು ನೋಡಿದೆ. ಇಲ್ಲೆಲ್ಲ ಪುಸ್ತಕಗಳು ಇಶ್ಯೂ ಆಗಿರಲಿ, ಮತ್ತೆ ತಾಂತ್ರಿಕ ಸಿಸ್ಟಮ್ಸ್. ನನಗೊಂದು ಅಚ್ಚುಮೆಚ್ಚಿಗೆ ಆಗಿದ್ದೇನು ಅಂದ್ರೆ, ವಿದ್ಯಾರ್ಥಿಗಳಿಗೆ ಕುಂತು ಓದ್ತಕ್ಕಂತ ಒಂದು ವ್ಯವಸ್ಥೆ ಏನಿದೆಲ್ಲ, ರೀಡಿಂಗ್ ರೂಮ್ ವ್ಯವಸ್ಥೆ ತುಂಬಾ ಅದ್ಭುತವಾಗಿದ್ದು ಅಂತ ಹೇಳಿ. ಯಾಕಂದ್ರೆ ಯಾವ ಕಾಲೇಜ್ಗಳಲ್ಲಿ ಕೂಡ ಈ ರೀತಿಯಾದಂತ ವ್ಯವಸ್ಥೆ ಇಲ್ಲ. ಅದನ್ನ ನಾನು ಇವತ್ತು ಜೇವರ್ಗಿ ಕಾಲೇಜಿನ ಗ್ರಂಥಾಲಯದಲ್ಲಿ ನಾನು ಕಾಣ್ತಾ ಇದ್ದೇನೆ. ಅದೇ ರೀತಿಯಾಗಿ ಪುಸ್ತಕಗಳು ಕೂಡ ಬಹಳಷ್ಟು ನೀಟಾಗಿ, ಬಹಳ ಕ್ರಮಬದ್ಧವಾಗಿ ಇಟ್ಟಿರ್ತಕ್ಕಂಥ ವ್ಯವಸ್ಥೆ ನೋಡಿದ್ರೇನೆ ಪುಸ್ತಕ ಕೋಣೆಯಲ್ಲಿ ಹೊಕ್ಕ ತಕ್ಷಣನೇ ನಮ್ಮ ಮನಸ್ಸು ಕೂಡ ಪ್ರಫುಲ್ಲವಾಗಿ ಯಾವ ಪುಸ್ತಕವನ್ನು ಓದ್ಬೇಕು ಅನ್ನೋದು ಕೂಡ ನಮ್ಗೆ ಮನವರಿಕೆ ಆಗ್ತಕ್ಕಂಥದ್ದು. ಒಳ್ಳೆ ಒಳ್ಳೆ ಪುಸ್ತಕಗಳ ಸಂಗ್ರಹ ಕೂಡ ಇಲ್ಲಿ ಇರ್ತಕ್ಕಂಥದ್ದು. ಅದೇ ರೀತಿಯಾಗಿ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ಮೂಲಭೂತ ಸೌಲಭ್ಯಗಳು ಕೂಡ ಈ ಗ್ರಂಥಾಲಯದಲ್ಲಿ ನಮ್ಗೆ ಕಂಡು ಬಂದಿರತಕ್ಕಂಥದ್ದು. ಒಟ್ಟಿನಲ್ಲಿ ಗ್ರಂಥಾಲಯ ಬಹಳ ಸುಸಜ್ಜಿತವಾಗಿ, ಅದೇ ರೀತಿಯಾಗಿ ಗ್ರಂಥಪಾಲಕರು ಕೂಡ ಬಹಳ ಯಂಗ್ ಅಂಡ್ ಎನರ್ಜಿಕ್, ಆಕ್ಟಿವ್ ಆಗಿ ಕೆಲಸವನ್ನು ಮಾಡ್ತಕ್ಕಂಥದ್ದು ಮತ್ತು ಅವರ ಸಹೋದ್ಯೋಗಿಗಳು ಕೂಡ ಗ್ರಂಥಾಲಯದಲ್ಲಿ ಒಳ್ಳೆಯ ರೀತಿಯಾದಂತಹ ಸಿಸ್ಟಮ್ ಅನ್ನ ಮೇಂಟೈನ್ ಮಾಡ್ತಾ ಬಂದಿರತಕ್ಕಂಥದ್ದು ತುಂಬಾ ಅದ್ಭುತ. ಹಾಗೇನೆ ಕಾಲೇಜಿನಲ್ಲಿರ್ತಕ್ಕಂಥ ಎಲ್ಲ ಪ್ರಾಧ್ಯಾಪಕರು ಕೂಡ ಬಂದು ಕುಳಿತುಕೊಂಡು ನ್ಯೂಸು, ಪೇಪರ್ಸ್, ಪುಸ್ತಕಗಳು ಓದುವಂತ ವಾತಾವರಣ ಈ ಗ್ರಂಥಾಲಯದಲ್ಲಿದೆ. ಇವತ್ತು ಈ ಗ್ರಂಥಾಲಯಕ್ಕೆ ಬಂದು ನಾನು ಕೂಡ ಧನ್ಯನಾದೆ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.